ಹ್ಞೂ,
ಬುದ್ಧಿ ಕೊಡು, ಶಕ್ತಿ ಕೊಡು, ಊಟ ಕೊಡು, ಕಾಸು ಕೊಡು, ದುಡಿತೀವಿ.
ನೀನೇ ತಗೊಂಡೋಗು ನಿಧಾನಕ್ಕೆ.
ಇಲ್ಲಿಡು, ಅಲ್ಲಿಡು, ಒಂದಲ್ಲಿಡು, ಹಾ, ಒಂದಿಲ್ಲಿ ಕೊಡು.
ಹೇಳಿದೆ ಮನೆಗೆ ಬಾ ಅಂತ.
ಈಗ ಅರ್ಶಿನ ಹಚ್ಚು, ಊದಿನ ಕಡ್ಡಿ. ಹಚ್ತೆ.
ವಾವ್, ನೀ ತಂಗಿಗಚ್ಚು ಬಾಮು,
ಲಡ್ಡು ಬೇಕು.
ತಂಗಿಗಚ್ಚು.
ಬೇಡ.
ಏನು ಮಾಡ್ತಿದ್ದೀರಾ ಕಂದ?
ರಂಗೋಲಿ ಹಾಕ್ತೀವಿ ದೇವ್ರ ಪೂಜೆಗೆ.
ಹೌದಾ, ಇವತ್ತು ಯಾವ ದೇವ್ರ ಪೂಜೆ?
ಗೌರಿ. ಗೌರಿ ನಾಳೆ ಗಣೇಶ.
ಗೌರಿ ಹಬ್ಬನ ಇವತ್ತು? ಓಹೋ,
ಈಗ ಬಣ್ಣ ಹಚ್ಚೋಣ, ಬಣ್ಣ ಈಗ ಇವಾಗ ಹಿಂಗ್ ನೋಡ್ಬೇಕು.
ಆಯ್ತಾ ರಂಗೋಲಿ ಹಾಕಿದ್ದು?
ಹಾ, ಸ್ವಲ್ಪ ಹಾಕ್ಬೇಕು.
ಎಷ್ಟು ಚೆನ್ನಾಗಿ ಮಾಡ್ತಿದ್ದೀರಲ್ಲ, ಏನಿದು ಡಿಫ್ರೆಂಟ್ ಆಗಿದೆ ರಂಗೋಲಿ.
ಒಳಗಡೆ ಹಾಕ್ಬೇಕು. ಹಿಂದೆ ಇಲ್ಲಿ ಹಾಕು ಪೂಜೆ.
ನೈಸ್.
ಇದು ಬೇಡ. ಕೈ ತಕೊಂಡ್ಬಿಡ್ತೀನಿ ಈಗ.
ಬರ್ತಾ ಇದೆಯಾ ಇಲ್ವಾ? ಬರುತ್ತಾ ಬರುತ್ತಾ? ಕಲಿತಾ ಇದೆಯಾ? ಹಿಂಗೆ ಮಾಡು, ಹಿಂಗೆ ಹಿಂಗಿಂದ ಹಚ್ಚು. ಹಂಗಲ್ಲ, ಕೈ ಹಿಂಗಿಡಿದು ಹಿಂಗಿಂದ ಮಾಡು, ಮೇಲಿಂದ ಈ ಕಡೆ ಈ ಕಡೆ
ಬೆಂಕಿ
ಆಗತ್ತಾ? Wow, good. ಹಂಗೆ ಹಿಡಿಬಾರ್ದು, ಹಂಗೆ ಹಿಡಿಬಾರ್ದು, ಹಿಂಗೆ ಹಿಡಿಬೇಕು, ಹಿಂಗೆ ಹಿಂಗೆ ಹಿಡಿದು ಹಿಂಗೆ ಹಚ್ಬೇಕು. ಹ್ಞೂ, ಅಷ್ಟೇ.
ಅಲ್ಲ ಹಚ್ಚಿ.
ಹಿಂಗೆ ಹಿಡಿದ್ರೆ ಅದು ಸುಟ್ಬಿಡುತ್ತೆ ಜಾಸ್ತಿ. ಎಸ್, ದೀಪ ಹಚ್ಚಿದ್ರ ಆಮೇಲೆ
ಅಮ್ಮ ಮಾಡ್ಬೇಕಾದ್ರೆ
ಹಾಡು ಹೇಳಿ, ಹಾಡು ಹೇಳಿ.
ಯಾವುದು?
ಆರುತಿ ಬೆಳಗೋಣ ಗೌರಿಗೊಂದಂತ ಹೇಳಿ.
ಆರತಿ ಬೆಳಗೋಣ ಗೌರಿಗೊಂದು,
ಹ್ಞೂ
ಆರತಿ ಬೆಳಗೋ, ಆರತಿ ಬೆಳಗೋಣ ಗೌರಿಗೊಂದಾರುತಿ ಬೆಳಗೋಣ, ಆರುತಿ ಬೆಳಗೋಣ ಗೌರಿಗೊಂದಾರುತಿ ಬೆಳ,
ಹೇಳು ಗೌರಿ, ನೀನು ಹಾಡು.
ಆರುತಿ ಬೆಳಗೋಣ ಗೌರಿಗೊಂದಾರುತಿ ಬೆಳಗೋಣ.
ಆಯ್ತಾ? ಹ್ಞೂ ಕೆಳಗಿಟ್ಬಿಡಿ ಮಕ್ಕಳು ಅದನ್ನು. ಊದಿನ ಕಡ್ಡಿ ಚುಚ್ಚೋದನ್ನ ಕೆಳಗಿಡಿ ಗೌರಿ.
ಸರಸ್ವತಿ ಸರಸ್ವತಿ ನಮಸ್ತುಭ್ಯಂ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಇಬ್ರು ಇಟ್ಕೊಳ್ಳಿ. ಹ್ಞೂ ಹ್ಞೂ
ಮಂಗಳಾರತಿ ತಗೋ.
ಅವಳು ಆಡ್ತಾಳಂತೆ ಕೊಡು.
ಆಂಗಿಕ ಮಾಡ್ತೀನಿ ನಾನು.
ಹ್ಞೂ ಹೇಳು.
ಆಂಗಿ ಇಬ್ರು.
ಈ ಕಡೆಯಿಂದ ಈ ಕಡೆಯಿಂದ ಮಾಡಿ. ಹಾಂ, ಹಾಗೆ. ಹಾಂ,
ಆಂಗಿಕಂ ಭುವನ್ ಮತ್ತು ನಾನು ಇಟ್ಕೋತೀನಿ ಬಂದು ಬಿಡು.
ಇಬ್ರು ಹೇಳಿ ಮಕ್ಕಳ, ಇಬ್ರು ಹೇಳಿ. ಹ್ಞೂ ಫಸ್ಟ್ ಅವಳು ಇಟ್ಕೋತಾಳೆ, ನೀ ಆಮೇಲೆ ಇಟ್ಕೊ. ಹ್ಞೂ ಅದರಿಂದ ಇಟ್ಕೊ ಬಾ, ನೀನು ಅಲ್ಲಿ ಆ ಕಡೆ ಇಟ್ಕೊ.
ಇವಾಗ ಇಟ್ಕೋ, ಇವಾಗ ಇಟ್ಕೋ.
ಹ್ಞೂ ಹೇಳಿ, ಮುಂದೆ ಬನ್ನಿ ಇನ್ನೊಂಚೂರು.
ಆರು ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಮಯಂ ರಂಗಾರ್ಯಂ ಚಂದ್ರತಾರಾದಿ ತನ್ನುಮಃ ಸಾತ್ವಿಕಂ ಶಿವಂ.
ಚಂದ್ರ ತನ್ನುಮಃ ಸಾತ್ವಿಕಂ
ಸಮುದ್ರ ವಾಸನೆ.
ಸಮುದ್ರವಸನೆ ದೇವಿ ಪರ್ವತಸ್ಥಳಮಂಡಲೆ ನಾಟ್ಯಂ ಕರಿಷ್ಯೆ ಭೂದೇವಿ ಪಾಲಂಕಾತ ನಮಸ್ವ ಮೇ.
ಪರ್ವತ ನಾಟ್ಯಂ ಪಾರಗಾತ
ಹ್ಞೂ
ಎಲ್ಲ ಇಡು. ಇಲ್ಲ, ಮಂಗಳಾರತಿಯ
ಎರಡು ಕೈಯಿಂದ ತಗೋಬೇಕು ಗೌರಿ.
ಎರಡು ಕೈ.
ಹ್ಞೂ ಈಗ ನೀ ಇಟ್ಕೊಮ್ಮ, ಎಲ್ರಿಗೂ ಕೊಡು. ನನಗೆ ಕೊಡು ಗೌರಿ ಈಗ.
ನೀವು ಮಾತ್ರ ಅಂದ ಹಸುವಾಗಿದೆ.
ಅಕ್ಷತೆ ಕೊಡಮ್ಮ ಅಣ್ಣಂಗೆ.
ಆಮೇಲೆ ಅವಳಿಗೆ ನಾನು ಕೊಡ್ಬೇಕು. ಆಮೇಲೆ ನಾನು ಪಪ್ಪನ್ ಕೊಡ್ತೀನಿ. ಕೊಡು.
ಅಣ್ಣ ಕೊಡ್ತಾನೆ, ಇಸ್ಕೋ ಈಗ.
ಏ ಕೊಡು.
ಹ್ಞೂ
ನಾನು ಕೊಡ್ತೇನೆ ಪಪ್ಪಂಗೆ.
ಒಟ್ಟಿಗೆ
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಹಾಕ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಹ್ಞೂ ಹಾಕಿ ನಮಸ್ಕಾರ ಮಾಡಿ. ಈಗ ಏನು ಕೇಳ್ಕೊಂಡ್ರಿ ಗೌರಿ ಹತ್ರ?
ವಿದ್ಯಾ ಕೊಡು, ಬುದ್ಧಿ ಕೊಡು, ಒಳ್ಳೆ ಸಂಪತ್ತು ಕೊಡು. ಬುದ್ಧಿ ಕೊಡು, ಶಕ್ತಿ ಕೊಡು, ಒಳ್ಳೆ ಬುದ್ಧಿ ಕೊಡು.
ಹ್ಞೂ ಕೈ ಮುಗಿದು ಕೇಳ್ಬೇಕಲ್ಲ, ಹೆಂಗೆ ಕೇಳಿದ್ರಾಗಲ್ಲ. ಹ್ಞೂ
ಬುದ್ಧಿ ಕೊಡು, ಶಕ್ತಿ ಕೊಡು, ಊಟ ಕೊಡು, ಕಾಸು ಕೊಡು, ದುಡಿತೀವಿ.
ಏನು ಕೇಳ್ತೀಯಪ್ಪ ಗೌರಿಗೆ?
ಬುದ್ಧಿ ಕೊಡು, ವಿದ್ಯಾ ಕೊಡು, ಶಕ್ತಿ ಕೊಡು, ಒಳ್ಳೆ ಸಂಪತ್ತು ಕೊಡು, ಅಷ್ಟೆ.
ಹ್ಞೂ ಗೌರಿಗೆ ಏನು ಕೊಡ್ತೀರಾ ನೀವು? ಗೌರಿಗೆ ಏನೇನು ಕೊಟ್ಟೆ ಈಗ?
ಫ್ರೂಟ್ಸ್, ಹಣ್ಣುಗಳು, ಮತ್ತೆ ಲಡ್ಡು, ಮತ್ತೆ ಇದು
ಹ್ಞೂ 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 ಏನದು?
ಅರ್ಶಿನ ಕುಂಕುಮ, ಅಕ್ಷತೆ, ಆಮೇಲೆ ಇದು ಹಾರ, ಆಮೇಲೆ ಚೈನು, ಮತ್ತೆ ಇದು ಊದಿನ ಕಡ್ಡಿ, ದೀಪ ಮತ್ತೆ ಇದೆಲ್ಲ ಕೊಟ್ಟೆ.
ಹ್ಞೂ ಹ್ಞೂ ಹಾರ, ಹ್ಞೂ ಹ್ಞೂ ಊದಿನ ಕಡ್ಡಿ, ದೀಪ ಎಲ್ಲ ಕೊಟ್ಟಿಯಾ? ಹ್ಞೂ ಮುಗೀತಾ ಗೌರಿ ಪೂಜೆ?
ಆಮೇಲೆ ತಂಬೂರಿ ಕೊಟ್ಟೆ, ತಂಬೂರಿ.
ಹ್ಞೂ ಗೌರಿ ಪೂಜೆ ಮುಗೀತಾ? ಆಯ್ತಾ ಮಕ್ಕಳ ಪೂಜೆ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳಿ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಶುಭಾಶಯಗಳು. ಇವತ್ತು ಗೌರಿ ಪೂಜೆ ಮಾಡಿದ್ದೀವಿ, ನಾಳೆ ನಮ್ಮ ಮನೆಗೆ ಗಣೇಶ ತಗೊಳ್ತೀವಿ.
ಹೌದಾ? ಗುಡ್.
ಹೊಸ ಗಣೇಶ, ಹೊಸ ಗಣೇಶ ಅಲ್ಲ ಕಣ, ಇಲ್ಲೇ ಜಾಸ್ತಿ ಇದೆಯಲ್ಲ.
ಹೌದಾ?
ಅರ್ಥ ಮಾಡು.
ಏನಿದು?
ಲಡ್ಡು ಪ್ರಸಾದ.
ಪ್ರಸಾದ ತಿಂತೀರಾ? ತಿನ್ನಿ.
ಏ ಅರ್ಧ ಮಾಡ್ಕೊಡು.
ಅಣ್ಣ ಮಾಡ್ಕೊಡ್ತಾನೆ ಕೊಡು.
ಕೊಡು.